ನಾರಾಯಣ, ಜೈ ನಾರಾಯಣ.
ಗೌಡ್ರೆ, ಯಾವಾಗ ಬಂದ್ರಿ ಗೌಡ್ರೆ? ಬನ್ನಿ ಗೌಡ್ರೆ, ಊಟ ಮಾಡೋಣಂತೆ.
ಬೆಂಕಿ ನಿನ್ನ ಪಾವಿತ್ರ ಊಟಕ್ಕೆ.
ಅಲ್ಲ ತಮ್ಮ, ಮಾಡೋದೆಲ್ಲ ಕಾರ್ಬಾರ್ ಮಾಡಿ ಮಳ್ಳನಂತ ಊಟ ಮಾಡುವಂತ ಕರಿತೇನೋ ತಮ್ಮ. ಅಲ್ಲ, ನೀ ಹುಟ್ಟಿರೋದು ಈ ನಮ್ ಸಾವುಕಾರ್ದ, ನೀ ತಿಂತಿರೋದು ನಮ್ ಸಾವುಕಾರ್ದ. ಇಷ್ಟೆಲ್ಲ ಆದ್ಮೇಲ ನಮ್ಮ ಸಾವುಕಾರ ಎದುರುಗಡೆ ಎತ್ತಿನಂತ ಬರ್ತೀಯೋ ತಮ್ಮ.
ಪಾಪ ಬಡವ ಬದುಕಲೆಂದು ಆಶ್ರಯ ಕೊಟ್ಟರೆ ನನಗೆ ಬಾಯಿಗೆ ಬಂದಂತೆ ಮಾತಾಡುದಲ್ಲ. ಎಷ್ಟು ಕೊಟ್ಟಿ ಮೃಗ ನಾರಾಯಣ ಹಲ್ಕ ಸೂಳ ಮಗನ.
ಅದೇನಾಯ್ತಂತ ಸ್ವಲ್ಪ ಬಿಡಿಸಿ ಹೇಳಿ ಗೌಡ್ರೆ.
ಏನಾಯ್ತಂತ?
ನನಗೂ ಒಂದು ಗೊತ್ತಾಗ್ತಾ ಇಲ್ಲ ಗೌಡ್ರೆ.
ಜೈ ನಾರಾಯಣ. ಮುಕ್ತನಂತೆ ನಟಿಸಿದ್ರೆ ಈ ಮೈಯೊಳಗೆಲ್ಲ ಮೂಳೆ ಮುರಿಬೇಕಾಗ್ತದೆ, ಎಚ್ಚರ. ಕೊಟ್ಟ ಸಾಲದ ಬಡ್ಡಿಯನ್ನು ಕೇಳಲಿಕ್ಕೆ ಹೋದರೆ ನನಗೂ ಬಾಯಿಗೆ ಬಂದಂತೆ ಮಾತಾಡ್ದಲ್ಲದೆ ನನ್ನ ತಮ್ಮನಿಗೆ ಹೊಟ್ಟೆ ಕಳಿಸಲ್ಲ ಆ ನನ್ನ ಸಾಕು ನಾಯಿ ಬಹಾದುರ.
ಹೊಡೆಯುತ್ತೇನೆ ಗೌಡ, ನಿನ್ನ ಹೊಡೆಯುತ್ತೇನೆ. ನಿಮ್ಮಂತ ನೀಚ ಜಾತಿಯ ಸಮಾಜ ಘಾತಕರನ್ನು ಹೊಡೆಯುವುದು ಅಷ್ಟೇ ಅಲ್ಲ, ನಿಮ್ಮ ಮೈ ಚರ್ಮ ಸುಲಿದು ಚಪ್ಪಲಿಯನ್ನಾಗಿ ಹೊಲಿಸಿಕೊಳ್ಳುತ್ತೇನೆ ಬಡ್ಡಿ ಮಗನೇ.
ಬಾಯಿ ಕತ್ತೆ, ಯಾರಿಗೆ ಹೇಗೆ ಮಾತನಾಡಬೇಕೆಂದು ಸ್ವಲ್ಪ ಪರಿಜ್ಞಾನವಿರಲಿ. ಇವರು ನಮ್ಮ ಊರಿನ ಧಣಿಕರು, ನಮಗೆ ಆಶ್ರಯ ಕೊಟ್ಟ ದೇವರು. ಇವರಿಗೆ ಮನ ಬಂದಂತೆ ಮಾತನಾಡುತ್ತೀಯಲ್ಲೋ, ಸ್ವಲ್ಪ ಆದರೂ ಬುದ್ಧಿ ಇದೆಯಾ ನಿನಗೆ?
ಅಪ್ಪ, ನಿನಗೇನು ಗೊತ್ತು ಈ ಹಲ್ಕ ನನ್ನ ಮಗಳ ಕುತಂತ್ರದ ಕಾರಸ್ಥಾನ? ಮೊನ್ನೆ ಒಂದು ಬಡ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನಿಸುತ್ತಿದ್ದ ಈ ಗೌಡನ ತಮ್ಮ ಇದೇ ಸೂಳೆ ಮಗ ಕದಂಬ. ಮುಚ್ಚ ಬಾಯಿ. ಅಷ್ಟೇ ಅಲ್ಲಪ್ಪ, ಬಡವರ ಬಡವರ ಮನೆ ಮುರಿದು ತಮ್ಮ ಜೋಳಿಗೆಯನ್ನು ತುಂಬಿಸಿಕೊಳ್ಳುತ್ತಿರುವ ಇಂಥ ಕಟುಕರನ್ನು ದೇವರೆಂದು ಕರೀತಿದ್ದಿಲ್ಲಪ್ಪ. ಅದು ನಿನ್ನ ಹುಚ್ಚುತನಪ್ಪ, ಹುಚ್ಚುತನ.
ಲೇ ಬಹದ್ದೂರ, ಮನೆ ತನಕ ಬಂದ ಅತಿಥಿಯನ್ನು ಅತಿಥಿ ಸತ್ಕಾರ ಮಾಡದು ಬಿಟ್ಟು ಬಾಯಿಗೆ ಬಂದಂತೆ ಅವಮಾನ ಮಾಡಿಸ್ತೀಯ ಮಗನ. ನೋಡು, ಬೆಂಕಿ ಮುಟ್ಟಿದ ತಕ್ಷಣ ಸುಡುತ್ತೆ, ಸರ್ಪ ಕಚ್ಚಿದ ತಕ್ಷಣ ವಿಷ ಬಿಡುತ್ತೆ. ಆದ್ರೆ ಈ ಕೆಂಪೇಗೌಡ ಕೆಂಪೇಗೌಡ ಜೀವನ ಪರ್ಯಂತ ನಿಮ್ಮನ್ನು ನರಳಿ ನರಳಿ ಸಾಯುವಂತೆ ಮಾಡಲಿಲ್ಲ. ಸ್ವತ್ತ ಇಪ್ಪತ್ನಾಲ್ಕು ಹಳ್ಳಿಯ ಒಡೆಯ ಈ ಕೆಂಪೇಗೌಡನೇ ಅಲ್ಲಲೇ, ಕೆಂಪೇಗೌಡನೇ ಅಲ್ಲ. ಬಾ ಕದಂಬ.
ಹೋಗಲೇ ನಾಯಿ, ಹೋಗು. ಈ ನಮ್ಮ ತಂದೆ ಬೆಳೆಸಿದ ಈ ಉಕ್ಕಿನ ದೇಹಕ್ಕೆ ನಿಮ್ಮಂತ ಸೂಳೆ ಮಕ್ಕಳಿಂದ ಏನೂ ಮಾಡಕ್ಕಾಗಲ್ಲ. ನಮ್ಮ ಮನೆಗೆ ಬಂದು ಬಾಯಿಗೆ ಬಂದಂಗೆ ಬೊಗಳ್ತಿಲ್ಲ ಸೂಳೆ ಮಕ್ಕಳ. ಮಾಡ್ತೀನಿ, ಕೊನೆಗೊಂದು ದಿನ ನಿಮಗೆ ಇದ್ದೇ ಇದೆ ಮಾರಣ ಹಬ್ಬ.
ಬದು, ನಿನ್ನನ್ನು ಸಾಕಿ ಬೆಳೆಸಿದ ಈ ನನ್ನ ಕೈಗಳು ಇಂದು ನಿನ್ನ ಕೆನ್ನೆಗೆ ಹೊಡೆಯುವಂತೆ ಆಯ್ತಲ್ಲಪ್ಪ. ದಯವಿಟ್ಟು ನನ್ನನ್ನ ಕ್ಷಮಿಸಿ ಬಿಡಪ್ಪ, ಕ್ಷಮಿಸಿ ಬಿಡು.
ಅಪ್ಪ, ಯಾಕಪ್ಪ ಯಾಕಪ್ಪ ಈ ರೀತಿ ಮಾತನಾಡ್ತಿದ್ಯಾ? ತಿದ್ದಿ ಬುದ್ಧಿ ಹೇಳುವುದು ಹಿರಿಯರ ಕರ್ತವ್ಯ ಅಂದ ಮೇಲೆ ಹೊಡೆಯುವುದು ಬಡಿಯುವುದು ಸರ್ವೇ ಸಾಮಾನ್ಯಪ್ಪ, ಸರ್ವೇ ಸಾಮಾನ್ಯ. ಅಪ್ಪ ಅಪ್ಪ, ಇದಕ್ಕೆಲ್ಲ ಚಿಂತಿಸಬೇಡಪ್ಪ. ನಡಿಯಪ್ಪ, ಒಳಗಡೆ ಹೋಗಿ ಊಟ ಮಾಡೋಣಂತೆ.
ಮೇಲು ಕೀಳು ಇರುವುದೇನೆ ಇಲ್ಲಿ ಹುಟ್ಟಿ ಬಂದ ಮ್ಯಾಲೆ, ಸುಖ ದುಃಖ ಬರುವುದೇನೆ ಉಪ್ಪು ಖಾರ ತಿಂದ ಮ್ಯಾಲೆ, ಬಂದುದೆಲ್ಲ ಈಜಬೇಕಯ್ಯ ಓ ಗೆಳೆಯ, ಯಾರಿಗುಂಟು ಯಾರಿಗಿಲ್ಲ, ಬಾಳೆಲ್ಲ ದೇವುದಿಲ್ಲ ಯಾರಿಗೂ.